ಇವತ್ತು ನಾನು ನಿಮ್ಗೊಂದು ಇಂಟ್ರೆಸ್ಟಿಂಗ್ ಆಗಿರೋ ರೆಸಿಪಿ ಹೇಳ್ಕೊಡ್ತಾ ಇದ್ದೀನಿ. ಏನಪ್ಪಾ ಅಂದ್ರೆ ಚಿಕ್ಕ ಚಿಕ್ಕ ಮಕ್ಕಳಲ್ಲಿ ತೂಕನ ಹೇಗೆ ಹೆಚ್ಚೋದು ಅಂತ, ಮನೆಯಲ್ಲೇ ಸಿಗುವಂತ ನೈಸರ್ಗಿಕ ವಸ್ತುಗಳನ್ನ ಬಳಸಿ ಒಂದು ಒಳ್ಳೆ ಕ ಕೆಲವೇ ನಿಮಿಷಗಳಲ್ಲಿ ಮಾಡೋಕ್ಕಾಗುವಂತ ಒಂದು ಒಳ್ಳೆ ಸ್ಮೂದಿ ರೆಸಿಪಿನ ಇವತ್ತು ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಆಪಲ್ ಬನಾನಾ ಸ್ಮೂದಿಗೆ ಬೇಕಾಗಿರುವಂತ ಸಾಮಗ್ರಿಗಳು: ಅರ್ಧ ಬಟ್ಲು ಬೆಲ್ಲ, ಅರ್ಧ ಕಪ್ ಓಟ್ಸ್, ಸಿಪ್ಪೆ ತೆಗ್ದಿರುವಂತ ಅರ್ಧ ಆಪಲ್, ಒಂದ್ ಬಟ್ಲು ಹಾಲು, ಅರ್ಧ ಬಟ್ಲು ಯೋಗರ್ಟ್, ನೆನ್ಸಿರುವಂತ ಒಂದು ಸ್ಪೂನ್ ಚಿಯಾ ಸೀಡ್ಸ್, ಗೋಡಂಬಿ ದ್ರಾಕ್ಷಿ, ನಾಲ್ಕು ಬಾದಾಮಿ ಬೀಜ, ಮೂರರಿಂದ ನಾಲ್ಕು ಪಿಸ್ತಾ ಬೀಜ. ಈ ಬನಾನಾ ಆಪಲ್ ಸ್ಮೂದಿಗೆ ಬೇಕಾಗಿರುವಂತ ಮೊದಲನೇ ಪದಾರ್ಥ ಓಟ್ಸ್. ಓಟ್ಸ್ ಎರಡು ಚಮಚ ಹಾಕೋತಾ ಇದ್ದೀನಿ. ಇದು ತುಂಬಾನೇ ಕಾರ್ಬೋಹೈಡ್ರೇಟು, ಪ್ರೋಟೀನ್ ರಿಚ್ಚು ಮತ್ತೆ ಹೈ ಫೈಬರ್ ಕಂಟೆಂಟು ಮತ್ತೆ ತುಂಬಾನೇ ಆಂಟಿ ಆಕ್ಸಿಡೆಂಟ್ಸ್ ಇರೋದ್ರಿಂದ ರೋಗ ನಿರೋಧಕ ಶಕ್ತಿ ಜಾಸ್ತಿ ಇದೆ. ಅಷ್ಟೇ ಅಲ್ಲ, ಜೀರ್ಣಶಕ್ತಿ ಕೂಡ ಇಂಪ್ರೂವ್ ಆಗುತ್ತೆ. ಓಟ್ಸ್ ಆದ್ಮೇಲೆ ಬೇಕಾಗಿರುವಂತ ಪದಾರ್ಥ ಆಪಲ್. ಒಂದು ಚೆನ್ನಾಗಿ ಸಿಪ್ಪೆಯನ್ನ ತೆಗ್ದು ಅರ್ಧ ಆಪಲ್ನ ಚಿಕ್ಕ ಚಿಕ್ಕ ಪೀಸ್ ಆಗಿ ಕಟ್ ಮಾಡ್ಕೊಂಡಿದ್ದೀನಿ, ಅದನ್ನ ಹಾಕೋತಾ ಇದ್ದೀನಿ ಈಗ. Next banana. Banana ಒಂದು ಹೋಲ್ಸಮ್ ಮೀಲ್ ಅಂತಾನೆ ಹೇಳ್ಬೋದು. ಯಾಕಪ್ಪ ಅಂತ ಅಂದ್ರೆ ಎಸೆನ್ಷಿಯಲ್ ಇಂಗ್ರೀಡಿಯೆಂಟ್ಸು, ಎಸೆನ್ಷಿಯಲ್ ನ್ಯೂಟ್ರಿಯೆಂಟ್ಸ್ ಬೇರೆ ಯಾವುದೇ ಹಣ್ಣಲ್ಲೂ ಈ ಮಟ್ಟಕ್ಕೆ ಸಿಗದೆ ಇರೋ ಕಾರಣ ಇದು ಉತ್ತಮ ಫಲ ಅಂತ ಹೇಳ್ಬೋದು. ಮತ್ತೆ ಎಲ್ಲ ಕಡೆ ಸಿಗುತ್ತೆ. ಒಂದು ಪಚ್ಚ ಬಾಳೆಹಣ್ಣ ನಾನು ಇವಾಗ ಕಟ್ ಮಾಡ್ಕೊಂಡಿದ್ದೀನಿ, ಇದನ್ನ ಈಗ ಆಡ್ ಮಾಡ್ಕೋತಾ ಇದ್ದೀನಿ. ಈಗ ಬನಾನಾ ಸ್ಪೆಷಾಲಿಟಿ ಏನಪ್ಪಾ ಅಂತ ಅಂದ್ರೆ richest source of carbohydrate, sodium, potassium, fibre ಎಲ್ಲ ಗುಣಗಳು, ಮ್ಯಾಕ್ಸಿಮಮ್ ನ್ಯೂಟ್ರಿಷನ್ ನಮ್ಗೆ ಬನಾನಾ ಇಂದ ಸಿಕ್ಕುತ್ತೆ. ನೆಕ್ಸ್ಟ್ ನಮ್ಗೆ ಬೇಕಾಗಿರೋದು ಚಿಯಾ ಸೀಡ್ಸ್. ಈಗ ಆಲ್ರೆಡಿ ನೆನ್ಸಿಟ್ಟಿರುವಂತ ಒಂದು ಸ್ಪೂನ್ ಚಿಯಾ ಸೀಡ್ಸ್ ನ ನಾನು ಇದಕ್ಕೆ ಆಡ್ ಮಾಡ್ಕೋತಾ ಇದ್ದೀನಿ. ಈ ಚಿಯಾ ಸೀಡ್ಸ್ ನ ಗುಣ ವಿಶೇಷಗಳು ಏನಪ್ಪಾ ಅಂತ ಅಂದ್ರೆ ಹೈ ಫೈಬರ್ ಕಂಟೆಂಟು ಮತ್ತೆ ಒಮೆಗಾ ತ್ರೀ ಫ್ಯಾಟಿ ಆಸಿಡ್ಸ್. ಮುಂದಿನ ಪದಾರ್ಥ ನಾನು ಒಂದು ಚಮಚ ಆಲ್ರೆಡಿ ಪುಡಿ ಮಾಡಿಟ್ಟಿರುವಂತ ಬೆಲ್ಲನ ಉಪಯೋಗಿಸ್ಕೊತಾ ಇದ್ದೀನಿ. ಇದು ಮಕ್ಕಳು ತುಂಬಾ ಸ್ವೀಟನ್ನ ಇಷ್ಟಪಡ್ತಾರೆ ಅಂದವ್ರಿಗೆ ಎರಡ್ ಸ್ಪೂನ್ ಹಾಕೊಳ್ಳಿ, ಇಲ್ಲ ಪರವಾಗಿಲ್ಲ ಕಮ್ಮಿ ಸ್ವೀಟ್ ಆದ್ರೂ ತಿಂತಾರೆ ಅಂದವ್ರಿಗೆ ಒಂದು ಸ್ಪೂನ್ ಹಾಕೋಬಹುದು. ನೆಕ್ಸ್ಟ್ ಒಂದು ಚಿಟಿಕೆ ಚಕ್ಕೆ ಪೌಡರ್ನ ಹಾಕೋತಾ ಇದ್ದೀನಿ. ನೆಕ್ಸ್ಟ್ ಪದಾರ್ಥ ಬಂದ್ಬಿಟ್ಟು ಯೋಗರ್ಟ್. ಒಂದು ಅರ್ಧ ಕಪ್ ಯೋಗರ್ಟ್ನ ಹಾಕೋತಾ ಇದ್ದೀನಿ. ಯೋಗರ್ಟ್ ಒಂದು ಪ್ರೋಬಯೋಟಿಕ್ ಮತ್ತೆ ಇದು ಹಾಲಿನ ಪ್ರಾಡಕ್ಟ್ ಆಗಿರೋದ್ರಿಂದ ನಮ್ಮ ದೇಹದ ತೂಕ ಇಂಪ್ರೂವ್ ಆಗೋದಕ್ಕೆ ತುಂಬಾನೇ ಉಪಯೋಗಕಾರಿ. ಅಷ್ಟೇ ಅಲ್ಲ, ಕೊನೆಯದಾಗಿ ಒಂದು ಕಪ್ ಹಾಲನ್ನ ಹಾಕೋತಾ ಇದ್ದೀನಿ. ಹಾಲಿನ ಪದಾರ್ಥ ನಾನು ಹೇ ಆಲ್ರೆಡಿ ಹೇಳಿರೋ ತರ ಹಾಲಿನ ಪದಾರ್ಥನ ಜಾಸ್ತಿ ನಾವು ಊಟಲ್ಲಿ ಊಟದಲ್ಲಿ ಅಥವಾ ಈ ತರ ಸ್ಮೂದಿಗಳಲ್ಲಿ ಜಾಸ್ತಿ ಯೂಸ್ ಮಾಡ್ಕೋತಾ ಹೋದಾಗ ಅದರಿಂದ ಬರುವಂತ ಈ ಆಯಿಲ್ಸ್ ಏನಿದೆ, essential oils plus vitamin A nutritions ಏನೇನಿದೆ ಪ್ರತಿಯೊಂದು ಸಹ ನಮ್ಗೆ ದಕ್ತಾ ಹೋಗುತ್ತೆ. ಅಷ್ಟೇ ಅಲ್ಲ, ಮಕ್ಕಳು ಆದಷ್ಟು ಬೇಗ ಗುಂಡು ಗುಂಡಿಗೆ ಆಗ್ತಾರೆ. ಈಗ ಆಲ್ರೆಡಿ ಎಲ್ಲ ಇಂಗ್ರೀಡಿಯೆಂಟ್ಸು ಈ ಬ್ಲೆಂಡರ್ನಲ್ಲಿ ನಾನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದನ್ನ ಇವಾಗ ಚೆನ್ನಾಗಿ ಬ್ಲೆಂಡ್ ಮಾಡ್ಕೋಬೇಕಾಗತ್ತೆ. ಮಕ್ಕಳು ಕೂಡ ತುಂಬಾ ಆಸೆ ಪಡ್ತಾರೆ, ಯಾಕೆ ಅಂದ್ರೆ ಇದು ತುಂಬಾ ಸ್ವಾದಿಷ್ಟವಾಗಿರುವಂಥದ್ದು ಆಹಾರ. ಇದರಲ್ಲಿ dry fruits, fresh fruits, oat meal ಮತ್ತೆ ಚಿಯಾ ಸೀಡ್ಸು ಎಲ್ಲ ಸೇರಿಸಿರೋದ್ರಿಂದ ಅತ್ಯಂತ ಪೌಷ್ಟಿಕ ಆಹಾರ ಅಂತ ಕೂಡ ಹೇಳ್ಬೋದು. ಈಗ ಈ ರೆಡಿ ಆಗಿರುವಂಥ ಆಪಲ್ ಬನಾನಾ ಸ್ಮೂದಿನ ನಾನೊಂದು ಬೌಲ್ಗೆ ಶಿಫ್ಟ್ ಮಾಡ್ಕೊಂಡಿದ್ದೀನಿ. ಈ ತರ ಮಕ್ಕಳಿಗೆ ಇಂಟ್ರೆಸ್ಟಿಂಗ್ ಆಗಿ ಕಾಣಿಸ್ಬೇಕು ಅಂತ ಅಂದಾಗ ಇದಕ್ಕೆ ದ್ರಾಕ್ಷಿ ಮತ್ತೆ ಗೋಡಂಬಿ ಇದರಿಂದ ಗಾರ್ನಿಷ್ ಕೂಡ ಮಾಡ್ಬೋದು. ತುಂಬಾನೇ ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ. ಮತ್ತೆ ಒಂದ್ಸತಿ ಮಕ್ಕಳು ಇದನ್ನ ಕುಡಿಯೋದಕ್ಕೆ ಸ್ಟಾರ್ಟ್ ಮಾಡಿದ್ರು ಅಂತಂದ್ರೆ ಪದೇ ಪದೇ ಕೇಳ್ತಾರೆ. ಮಕ್ಕಳಿಗೆ ನಾವು ಯಾವುದೇ ಒಂದು ಆಹಾರನ ಇಂಟ್ರೊಡ್ಯೂಸ್ ಮಾಡ್ಬೇಕಾದ್ರೆ ಅವ್ರಿಗೆ ಯಾವುದೇ ರೀತಿಯಾದಂತಹ ಅಲರ್ಜಿ ಗುಣಗಳಿದ್ಯಾ ಅಂತ ನೋಡ್ಕೋಬೇಕು. ಅಷ್ಟೇ ಅಲ್ಲ, ಅವರು ತುಂಬಾ ಸಣ್ಣ ಆಗಿರೋದ್ರ ಆಗಿರೋದಕ್ಕೆ ಏನು ಕಾರಣ ಅನ್ನೋದನ್ನ ನಾವು ಹುಡ್ಕೋಬೇಕಾಗತ್ತೆ. ಒಂದೊಂದ್ಸತಿ ಏನಾಗತ್ತಪ್ಪ ಅಂತ ಅಂದ್ರೆ ಮಾಲ್ ನ್ಯೂಟ್ರಿಷನ್, ಅಂದ್ರೆ ಅವರು ತಿನ್ನೋದೇ ಕಡಿಮೆ ಆಗಿರೋದ್ರಿಂದ ದೇಹದಲ್ಲಿ ಮಾಲ್ ನ್ಯೂಟ್ರಿಷನ್ ಬಂದಿರುತ್ತೆ. ಮತ್ತೆ ಇನ್ಫೆಸ್ಟೇಷನ್, ವರ್ಮ್ ಇನ್ಫೆಸ್ಟೇಷನ್ ಅಂತ ಹೇಳ್ತಾರೆ, ಈ ತರ ರೌಂಡ್ ವರ್ಮ್ ಅಥವಾ ಹುಕ್ ವರ್ಮ್. ಅದ್ರಿಂದ ಏನಪ್ಪಾ ಆಗತ್ತೆ ಅಂತ ಅಂದ್ರೆ ಅವರು ತಿಂತಾ ಇರುವಂತ ಆಹಾರ ಅವರ ದೇಹಕ್ಕೆ ದಕ್ತಾ ಇರೋದಿಲ್ಲ. ಅಂತ ಕಾರಣಗಳನ್ನ ಹುಡುಕಿ ಅದನ್ನ ನಾವು ಬಗೆಹರಿಸೋದ್ರಿಂದ ಕೂಡ ಅವರ ದೇಹದ ತೂಕ ಹೆಚ್ಚುತ್ತಾ ಹೋಗತ್ತೆ. ಅಷ್ಟೇ ಅಲ್ಲ, ಬೇರೆ ಯಾವುದಾದರೂ ಥೈರಾಯ್ಡ್ ಪ್ರಾಬ್ಲಮ್ ಇದೆಯಾ ಅಥವಾ ಹುಟ್ಟಿನಿಂದನೇ ಇರೋ ಅಂತ ಸಕ್ಕರೆ ಕಾಯಿಲೆ ಇರ್ಬೋದು, ಬೇರೆ ಯಾವ್ದಾದ್ರೂ ಒಂದು ಜೆನೆಟಿಕ್ ಪ್ರಾಬ್ಲಮ್, ಹೆರಿಡಿಟ್ರಿ ಇಲ್ನೆಸಸ್ ಏನಾದ್ರು ಇದೆಯಾ ಅನ್ನೋದನ್ನ ನೋಡಿ ರೂಲ್ ಔಟ್ ಮಾಡಿ, ಅದಾದ ನಂತರ ಈ ಬ್ರೇಕ್ಫಾಸ್ಟ್, ಮಧ್ಯಾಹ್ನ ಊಟ ಮತ್ತೆ ಸಂಜೆ ಊಟದ ಊಟವನ್ನು ಬಿಟ್ಟು ಎಕ್ಸ್ಟ್ರಾ ಒಂದು ಸುಮಾರು ಹನ್ನೊಂದು ಗಂಟೆ ಅಥವಾ ಈವ್ನಿಂಗ್ ಸ್ನ್ಯಾಕ್ಸ್ ಬದಲು ಒಂದು ಸುಮಾರು ನಾಲ್ಕು ಗಂಟೆಯಲ್ಲಿ ಈ ತುಂಬಾ ಪ್ರೋಟೀನ್ ಮತ್ತೆ ಕಾರ್ಬೋಹೈಡ್ರೇಟ್ ರಿಚ್ ಆಗಿರುವಂತ ಈ ಸ್ಮೂದಿ ರೆಸಿಪಿನ ಮಕ್ಕಳಿಗೆ ಕೊಡ್ತಾ ಬರೋದ್ರಿಂದ ಅವ್ರ ದೇಹದ ತೂಕ ಕೇವಲ ಏಳೇ ದಿನಗಳಲ್ಲಿ ಇಂಪ್ರೂವ್ ಆಗತ್ತೆ ಅಂತ ನಾನ್ ನಿಮ್ಗೆ ಗ್ಯಾರಂಟಿ ಕೊಡ್ತೀನಿ. ಈಗ ಕೆಲವೇ ನಿಮಿಷಗಳಲ್ಲಿ ಆಪಲ್ ಬನಾನಾ ಸ್ಮೂದಿ ಮನೆಯಲ್ಲೇ ಸಿಗುವಂತ ಪದಾರ್ಥಗಳಿಂದ ಮಾಡೋದು ಹೇಗೆ ಅನ್ನೋದನ್ನ ಕಲ್ಸ್ಕೊಟ್ಟಿದ್ದೀನಿ. ಅಷ್ಟೇ ಅಲ್ಲ, ಈಗ ಮಕ್ಕಳಿಗೆ ಕಲರ್ಫುಲ್ ಆಗಿರುವಂಥದ್ದು ತುಂಬಾ ವೆರೈಟಿ ಫುಡ್ನ ತಿನ್ಬೇಕು ಅಂತ ಆಸೆ ಪಡ್ತಾರೆ. ಒಂದೇ ಫುಡ್ ಮೊನಾಟನಸ್ ಆಗ್ಬಿಡುತ್ತೆ ಅಂತ ಅಂದಾಗ ಇದೇ ಸ್ಮೂತಿಗೆ ಆಪಲ್ ಬದಲು ನಾವು ಸ್ಟ್ರಾಬೆರಿ ಕೂಡ ಆಡ್ ಮಾಡ್ಕೊಂಡು ಮಾಡ್ಬೋದು. ಅವಾಗ ಏನಪ್ಪಾ ಆಗತ್ತೆ ಅಂತಂದ್ರೆ ಅದು ಕಲರ್ಫುಲ್ ಆಗಿ ಪಿಂಕಿಶ್ ಆಗಿ ಕಾಣಿಸುತ್ತೆ, ಮತ್ತೆ ಟೇಸ್ಟ್ ಕೂಡ ಮತ್ತೆ ಫ್ಲೇವರ್ ಕೂಡ ಇಂಪ್ರೂವ್ ಆಗತ್ತೆ. ಅದರಿಂದ ಮಕ್ಕಳು ಅದನ್ನ ಇನ್ನಷ್ಟು ಆಸೆ ಪಟ್ಟು ಕೇಳಿ ತಿನ್ನೋ ಅಂತ ಸಾಧ್ಯತೆ ಇರುತ್ತೆ. ಅದರಿಂದ ಆಗುವಂತ ಉಪಯೋಗಗಳು ಕೂಡ ಅಪಾರ. ಯಾಕಪ್ಪ ಅಂತ ಅಂದ್ರೆ ಸ್ಟ್ರಾಬೆರಿ ಒಂದು ರಿಚ್ ಇನ್ ವಿಟಮಿನ್ ಸಿ ಮತ್ತೆ ತುಂಬಾನೇ ಆಂಟಿ ಆಕ್ಸಿಡೆಂಟ್ಸ್ ಇರುತ್ತೆ. ಮತ್ತೆ ಇನ್ನೊಂದು ಪ್ರಾಬ್ಲಮ್ ಏನಪ್ಪಾ ಸ್ಟ್ರಾಬೆರಿಗೆ ಅಂದ್ರೆ ಅದು ಸೀಸನಲ್ ಫುಡ್ ಅಲ್ವಾ ಅಂತ ಹೇಳ್ಬೋದು ನೀವು. ಹೌದು, ಸೀಸನ್ಸ್ ಬಂದಾಗ ಅಂದ್ರೆ ಸ್ಟ್ರಾಬೆರಿ ಈಗ ಸಮ್ಮರ್ ಸೀಸನ್ ಅಲ್ಲಿ ಸ್ಟ್ರಾಬೆರಿ ತುಂಬಾ ಕಾಮನ್ ಆಗಿ ಸಿಗ್ತಾ ಇದೆ. ಅಂತ ಸೀಸನಲ್ ಫುಡ್ಸ್ ನ ಫ್ರೂಟ್ಸ್ ನ ಕೂಡ ನೀವು ನೀವು ಆಡ್ ಮಾಡ್ಕೋತಾ ಹ್ಮ್ ಈ ಸ್ಮೂದಿ ರೆಸಿಪಿನ ಮಾಡ್ಕೊಂತ ಹೋಗ್ಬೋದು. ಈ ಸೀಸನ್ ಅಲ್ಲಿ ನಂಗೆ ಸ್ಟ್ರಾಬೆರಿ ಸಿಗ್ತಾ ಇರೋದ್ರಿಂದ ನಾನು ಈ ಸ್ಟ್ರಾಬೆರಿ ಸ್ಮೂದಿನ ಕೂಡ ನಿಮ್ಗೆ ಮಾಡಿ ತೋರಿಸ್ತೀನಿ.